Hi, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ ideanews kannada 2 channel ಪ್ರತಿದಿನ ಕೂಡ ನಾವು ಕೋಲಾರದಲ್ಲಿ 9 ಗಂಟೆಗೆ ಟೊಮಾಟೊ ಮಾರ್ಕೆಟ್ ಪ್ರಾರಂಭ ಆಗ್ತದೆ. ಅದಾದ ನಂತರ ಕಡೆ ಆದ್ಮೇಲೆ ನಾವು ಪ್ರತಿದಿನ ಕೂಡ ನಾಟಿ ಎಷ್ಟು ಹೋಗುತ್ತೆ, ಸೀಡ್ಸ್ ಎಷ್ಟು ಹೋಗುತ್ತೆ ಅನ್ನೋದನ್ನ ಪ್ರತಿದಿನ ಕೂಡ ನಾವು ideanews kannada 2 channel ಪ್ರಸಾರ ಮಾಡ್ತಾ ಇದೀವಿ. ಈಗ ನೀವು ನೋಡ್ತಾ ಇದ್ರಲ್ಲ ಈ ಚಾನಲ್, ಇದು ideanews kannada 2 channel. ಇದಕ್ ಮೊದಲು ideanews kannada channel ಇತ್ತು. ಸುಮಾರು 3 ವರ್ಷಗಳಿಂದ ಕೂಡ ನಾವು ಅದರಲ್ಲಿ ಟೊಮಾಟೋದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಹಾಕ್ತಾ ಇದ್ವಿ. ಈಗ ಇದು ರೈತರಿಗೋಸ್ಕರನೇ ಅಂತ ಹೇಳ್ಬಿಟ್ಟು ideanews kannada channel ಅನ್ನ ನಾವು ಇವತ್ತು ಎರಡನೇ ಚಾನಲ್ ಆಗಿ ಮಾಡಿದೀವಿ. ಇವಾಗ ನೀವು ಏನ್ ನೋಡ್ತಾ ಇದ್ರೆ ಇದು ideanews kannada 2 channel. ದಯವಿಟ್ಟು ಈ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಕೂಡ ಕೋಲಾರದಲ್ಲಿ ಟೊಮಾಟೊ ಏನೇನ್ ಬೆಲೆ ಆಗುತ್ತೆ, ಮುಂದೆ ಏನಾಗುತ್ತೆ, ಹಿಂದೆ ಏನಾಗುತ್ತೆ, ಯಾವ್ಯಾವ ಬೆಲೆ ಎಷ್ಟಾಗುತ್ತೆ ಅನ್ನೋದು ಸಂಪೂರ್ಣವಾಗಿ ನಾವು ಪ್ರತಿದಿನ ಕೂಡ ಆಕ್ಷನ್ ಆದ್ಮೇಲೆ ideanews kannada 2 channel ಅಲ್ಲಿ ನಾವು ಪ್ರಸಾರ ಮಾಡ್ತಾ ಇದ್ದೇವೆ. ಇದಕ್ಕೆ ಮೊದಲು ಐಡಿಯಾ ನ್ಯೂಸ್ ಕನ್ನಡದಲ್ಲಿ ಇತ್ತು. ಇವತ್ತು ಅದು 1,60,000 ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತಾವೆಲ್ಲರಿಗೂ ಕೂಡ ಧನ್ಯವಾದ. ಇವಾಗ ನಾವು ideanews kannada 2 channel ಅಲ್ಲಿ ರೈತರ ಬಗ್ಗೆ ಒಂದಷ್ಟು ಮಾಹಿತಿ ಆಗೋದಕ್ಕೆ ನಾವು ಟಮಾಟದ ಬಗ್ಗೆ ಅಥವಾ ಟಮಾಟ ದಲ್ಲಾಳಿಗಳಿಂದ ಒಂದಷ್ಟು ಸ್ಟೋರಿಗಳನ್ನ ನಾವು ಪ್ರತಿದಿನ ಕೂಡ ನಾವು ideanews 2 Kannada channel ಹಾಕ್ತಾ ಇದೀವಿ. ದಯವಿಟ್ಟು ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಲಿಲ್ವೋ ಈಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.
450, 60, 70, 15, 500, 550, 60, 70, 15, 80, 580, 510, 20, 30, 40, 50, 555, 60, 565, 70, 570, 570, 580, 585, 90, 595, 600, 600 ರೂಪಾಯಿ. 50, 60, 70, 15, 15, 15, 500, 505, 510, 15, 20, 30, 40, 50, 60, 560, 565, 70, 570 ರೂಪಾಯಿ. 630, 35, 640, 45, 650, 600, 700, 700, 700 ರೂಪಾಯಿ. 600, 700, 700, 700 ರೂಪಾಯಿ. 610, 15, 20, 30, 40, 50, 60, 70, 15, 15, 585, 585, 90, 95, 600, 600, 600, 600 ರೂಪಾಯಿ. 400, 450, 500, 550, 60, 70, 15, 15, 600, 605, 610, 615, 20, 625, 30, 635, 40, 640 ರೂಪಾಯಿ. 630, 630, 630 ರೂಪಾಯಿ.
565, 70, 570 ರೂಪಾಯಿ. 550, 60, 70, 75, 75, 500, 550, 60, 70, 75, 80, 580, 85, 90, 590, 95 ಸರಿ, 600, 605, 610, 610, 610 ರೂಪಾಯಿ. 660, 660, 660, 610, 15, 20, 30, 635, 40, 640, 640 680, 685, 685, 685, 685, 680, 680, ಬಿಡ 400, 450, 60, 70, 75, 75, 75, 500, 510, 15, 30, 40, 50, 60, 70, 80, 90, 600, 600, 600, 600, 600 ರೂಪಾಯಿ. 50, 500, 550, 600, 610, 15, 30, 40, 50, 60, 70, 85, 80, 680, 680, 680, 680, 680 ರೂಪಾಯಿ. 99, 795 ಸರಿ, 800, 805, 810, 15, 820, 25, 825, 825 ರೂಪಾಯಿ. 700 ರೂಪಾಯಿ, 705, 10, 715, 720, 720, 725, 725 ರೂಪಾಯಿ. ಗುಂಡು ಮಹಾರಾಷ್ಟ್ರ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನೆಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.